ಮುಖ್ಯ ನ್ಯಾಯಮೂರ್ತಿ ಬಿಆರ್ ಗವಾಯಿಯವರ ಮೇಲೆ ಶೂ ಎಸೆದ ಘಟನೆ ಖಂಡಿಸಿ ನಾಳೆ ಇಲಕಲ್ದಲ್ಲಿ ಬೃಹತ್ ಪ್ರತಿಭಟನೆ ಇಲಕಲ್ಲ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿ ಬಿ ಆರ್ ಗವಾಯಿಯವರ ಮೇಲೆ ಶೂ ಎಸೆದ ಘಟನೆಯನ್ನು ಖಂಡಿಸಿ ಅಕ್ಟೋಬರ್ ಹದಿನೇಳರಂದು ಇಲಕಲ್ಲ ನಗರದಲ್ಲಿ ಬೃಹತ್ ಪ್ರತಿಭಟನೆ ನಡೆಯಲಿದೆ ಈ ಪ್ರತಿಭಟನೆಯನ್ನು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ದಲಿತ ಹಿತರಕ್ಷಣಾ ವೇದಿಕೆ ಆಯೋಜಿಸಿದ್ದು ಸಂಘಟನೆಯ ಅಧ್ಯಕ್ಷ ಶರಣಪ್ಪ ಆಮದಿಹಾಳ ನೇತೃತ್ವ ವಹಿಸಲಿದ್ದಾರೆ ಹಾಗೆ ನಗರದ ವಿವಿಧ ಸಮಾಜದ ಮುಖಂಡರು ಭಾಗವಹಿಸಲಿದ್ದಾರೆ ಪ್ರತಿಭಟನಾ ಮೆರವಣಿಗೆ ಬಿ ಬಿಆರ್ ಅಂಬೇಡ್ಕರ್ ವೃತ್ತದಿಂದ ಪ್ರಾರಂಭವಾಗಿ ಎಸ್ ಆರ್ ಕಂಠಿ ಸರ್ಕಲ್ ಮಾರ್ಗವಾಗಿ ಬಸವೇಶ್ವರ ವೃತ್ತದವರೆಗೆ ಸಾಗುತ್ತದೆ ನಂತರ ಮೆರವಣಿಗೆ ಮರಳಿ ಎಸ್ ಆರ್ ಕಂಠಿ ವೃತ್ತಕ್ಕೆ ತಲುಪಲಿದ್ದು ಬಳಿಕ ಮಾನ್ಯ ತಹಸೀಲ್ದಾರ್ ಮುಖಾಂತರ ರಾಷ್ಟ್ರಪತಿಗಳಿಗೆ ಮನವಿ ಸಲ್ಲಿಸಲಾಗುತ್ತದೆ ಈ ಕೃತ್ಯವನ್ನು ಪ್ರಜಾಪ್ರಭುತ್ವಕ್ಕೆ ಅವಮಾನ ಎಂದು ಶರಣಪ್ಪ ಆಮದಿಹಾಳ ಖಂಡಿಸಿ ಆರೋಪಿಯಾಗಿರುವ ರಾಕೇಶ್ ಕಿಶೋರ್ ವಿರುದ್ಧ ದೇಶದ್ರೋಹ ಹಾಗೂ ಎಸ್ಸಿ ಎಸ್ಟಿ ದೌರ್ಜನ್ಯ ಕಾಯ್ದೆಯ ಅಡಿಯಲ್ಲಿ ಪ್ರಕರಣ ದಾಖಲಿಸುವಂತೆ ಆಗ್ರಹಿಸಿದರು ತಾಲೂಕಿನ ಎಲ್ಲಾ ದಲಿತರು ಮತ್ತು ಪ್ರಗತಿಪರ ಚಿಂತಕರು ಮಧ್ಯಾಹ್ನ ಮೂರು ಗಂಟೆಗೆ ನಡೆಯುವ ಪ್ರತಿಭಟನೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳಲು ಅವರು ಕರೆ ನೀಡಿದರು ವರದಿಗಾರರು ಶರಣಗೌಡ ಕಂದಕೂರ ರೂರಲ್ ನ್ಯೂಸ್ ಇಳಕಲ್ ಸ್ನೇಹಿತರೇ ಈಗಾಗಲೇ ತಮಗೆ ಎಲ್ಲರಿಗೂ ಗೊತ್ತಿದ್ದಂತೆ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಗಳಾದ ಸನ್ಮಾನ್ಯ ಶ್ರೀ ಬಿ ಆರ್ ಗವಾಯ್ ಸಾಹೇಬರ ಮೇಲೆ ಒಬ್ಬ ರಾಕೇಶ್ ಕಿಶೋರ್ ಎನ್ನುವ ವ್ಯಕ್ತಿ ಶಿವ ಎಸೆದು ಅವರಿಗೆ ಅವಮಾನ ಮಾಡಿದ್ದಾಗಿದೆ ಆ ಕೃತ್ಯವನ್ನು ಖಂಡಿಸಿ ನಾಳೆ ದಿನಾಂಕ ಹದಿನೇಳು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಮಧ್ಯಾಹ್ನ ಮೂರು ಗಂಟೆಗೆ ಈ ಕೃತಿಯನ್ನು ಖಂಡಿಸಲು ಪ್ರತಿಭಟನಾ ಸಭೆಯನ್ನು ಹಮ್ಮಿಕೊಂಡಿದ್ದೇವೆ ಪ್ರತಿಭಟನಾ ಸಭೆಯಲ್ಲಿ ಎಲ್ಲರೂ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಹಿಂದುಳಿದ ವರ್ಗ ಮತ್ತು ಅಲ್ಪಸಂಖ್ಯಾತರು ಮತ್ತು ಇದಲ್ಲದೆ ಇನ್ನಿತರ ಎಲ್ಲರೂ ಈ ಸಂವಿಧಾನದ ಆಶಯದಲ್ಲಿ ಯಾರು ಜೀವನ ಸಾಗಿಸ್ತಾರ ಅಂದ್ರೆ ಸಂವಿಧಾನ ಆಶಯದಲ್ಲಿ ಒಳಪಟ್ಟಂತ ಎಲ್ಲ ವರ್ಗದ ಎಲ್ಲ ಜನರು ಇದರಲ್ಲಿ ಭಾಗವಹಿಸ್ತಾರೆ ಮುಖ್ಯವಾಗಿ ಇದರಲ್ಲಿ ಅಲ್ಪಸಂಖ್ಯಾತರ ನಾಯಕರಾದಂಥ ಶ್ರೀ ಉಸ್ಮಾನ್ ಗಣಿ ಉಮನಾಬಾದ್ ಮತ್ತು ಲಿಮ್ರಾ ಅಸೋಸಿಯೇಷನ್ ಅಧ್ಯಕ್ಷರಾದಂಥ ಅಬ್ದುಲ್ ರಜಕ್ ತಟಗಾರ್ ಮತ್ತು ಇನ್ನಿತರ ಮುಖಂಡರು ಅಲ್ಪಸಂಖ್ಯಾತರ ಮುಖಂಡರು ಮತ್ತು ನಮ್ಮ ಪರಿಶಿಷ್ಟ ಪಂಗಡ ಮತ್ತು ಪರಿಶಿಷ್ಟ ಜಾತಿಯ ಮುಖಂಡರಾದಂಥ ಮತ್ತು ನಗರಸಭೆ ಸದಸ್ಯರ ಸುರೇಶ್ ಜಂಗ್ಲಿಯವರು ನಮ್ಮ ಈ ಸಂಘಟನೆಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ದಲಿತ ಕ್ಷಣ ವೇದಿಕೆ ಮತ್ತು ಇನ್ನಿತರ ಪ್ರಗತಿಪರ ಚಿಂತಕರ ಪ್ರಗತಿಪರ ಚಿಂತಕರ ಒಂದು ಸಂಘಟನೆಯೊಂದಿಗೆ ಈ ಸಭೆ ಈ ಒಂದು ಪ್ರತಿಭಟನಾ ಹಮ್ಮಿಕೊಳ್ಳಲಾಗಿದೆ ಇದರ ಉಪಾಧ್ಯಕ್ಷರಾದ ಯುವರಾಜ್ ಅವರು ಅಮ್ಮಣ್ಣ ಚಲವಾದಿ ಅವರು ಮತ್ತು ನಮ್ಮ ದಿಲೀಪ್ ಅವರು ಗೈಬಪ್ಪ ಬಾಡಿಗೆ ಅವರು ಇನ್ನಿತರ ಇನ್ನಿತರ ನಮ್ಮ ಸಮುದಾಯದ ಎಲ್ಲಾ ಸಮುದಾಯದ ಮುಖಂಡರು ಮತ್ತು ಯುವಕರು ಎಲ್ಲರೂ ಪಾಲ್ಗೊಳ್ಳುತ್ತಿದ್ದಾರೆ ಇದು ಬಹಳ ಬೃಹತ್ ಆದ ಸಭೆಯಾಗಿರುವುದರಿಂದ ಈ ಇಲಕಲ್ ನಗರದ ಮತ್ತು ಸಮಸ್ತ ನಗರದ ಮತ್ತು ಸುತ್ತಮುತ್ತಲ ಹಳ್ಳಿಯಲ್ಲಿನ ಎಲ್ಲ ಈ ಪ್ರಜೆಗಳು ಈ ದೇಶದ ಪ್ರಜೆಗಳು ಎಲ್ಲರೂ ಭಾಗವಹಿಸಿ ಈ ಭಾಗದ ಎಲ್ಲ ನಾಡ ಜನತೆ ಜನತೆ ಈ ಸಂವಿಧಾನಕ್ಕೆ ಸಂಬಂಧಪಟ್ಟಂತ ಸಂವಿಧಾನಕ್ಕಾಗಿರ್ತಕ್ಕಂಥ ಅಪಮಾನವನ್ನು ಖಂಡಿಸಿ ಸಂವಿಧಾನದ ಮೇಲೆ ಆಗುತ್ತಿರತಕ್ಕಂಥ ದೌರ್ಜ್ಯವನ್ನು ಖಂಡಿಸಲು ಈ ಸಭೆಯನ್ನು ಏರ್ಪಡಿಸಲಾಗಿದೆ ದಯಮಾಡಿದೆ ಕಾರಣ ಎಲ್ಲರೂ ಈ ಸಭೆಯಲ್ಲಿ ಭಾಗವಹಿಸಿ ಈ ಪ್ರತಿಭಟನೆಯನ್ನು ಯಶಸ್ವಿಗೊಳಿಸಲು ತಮ್ಮಲ್ಲಿ ನಾ ವಿನಂತಿಸಲಾಗಿದೆ